ಸರ್, ಬೆಳಗಾವಿಯಲ್ಲಿ MES ಅವರು ಕನ್ನಡ ದಿನಾಚರಣೆ ದಿನಾಚರಣೆ ನಿನ್ನೆ ಮಾಡಿದ್ದಾರೆ. ಪೊಲೀಸರು ಭದ್ರತೆ ಕೊಡ್ತಾರೆ ಅವ್ರಿಗೆ, ಅದಕ್ಕೆಲ್ಲ ಅವಕಾಶ ಸಿಗುತ್ತೆ ಸರ್ಕಾರದಲ್ಲಿ ಅನ್ನುವಂಥ ಪ್ರಶ್ನೆ.
ನಾವು ಯಾರಿಗೂ ಕೊಡಬಾರ್ದು ಇವ್ರೆ ನನ್ನ ಪ್ರಕಾರ. ಈಗ ನೋಡಿ, ಎಲ್ಲಾ ಪ್ರಶ್ನೆಗೂ ಆ, ಯಾ- ಇದೇ ಉತ್ತರ ಅಂತ ಇಲ್ಲ. ಅಲ್ಲಿ ಲೋಕಲ್ ಅಲ್ಲಿ ಈಗ ಮೊನ್ನೆ ಕೋರ್ಟ್ ಹೈಕೋರ್ಟ್ನಲ್ಲಿ ಏನ್ ಹೇಳಿದ್ದಾರೆ? Local authorities are the best judges to maintain peace and tranquility ಅಂತ ಹೇಳಿದ್ದಾರೆ. ಅಲ್ಲಿ ಲೋಕಲ್ ಅಲ್ಲಿ ಅದರಿಂದ ಏನಾದರೂ ತೊಂದರೆ ಆಗಂಗಿದ್ರೆ ಭದ್ರತೆ ಕೊಟ್ಟನ ಮಾಡಿಸ್ತಾರೆ, ಇಲ್ಲಿದ್ರೆ ಕೊ- ಮ- ನಿಷೇಧನ ಮಾಡ್ತಾರೆ.
ರಾಜ್ಯೋತ್ಸವ ವಿರುದ್ಧ ಕನ್ನಡ ದಿನಾಚರಣೆ ಮಾಡ್ತಾ ಇದ್ದು ಅವರು, ಅದಕ್ಕೆಲ್ಲ ಪೊಲೀಸರು ಭದ್ರತೆ ಕೊಡ್ತಾರೆ.
ಅದ್ ಬ- ಇಲ್ಲ, ಅದೇ ಹೇಳ್ತಾ ಇರೋದು ಇವರೇ, ಅದು ಮಾಡಿದ್ರೆ ತಪ್ಪು.
ಇದನ್ನ ಬಿಜೆಪಿ ಅವರು.
ಈಗ ಅವ್ರಿಗೆ ಈಗ ಜಾರಕಿಹೊಳಿ ಸಾಹೇಬ್ರ ಸ್ಟೇಟ್ಮೆಂಟ್ ನೋಡಿದೆ ನಾನು, ಅವಕಾಶ ಇದ್ರೆ ಅವರಿಗೂ ನಿಷೇಧ ಮಾಡ್ತೀನಿ ಅಂತ ಹೇಳಿದ್ದಾರೆ. ಏನಿದ್ರು ಕಾನೂನು ಅಡಿನಲ್ಲೇ ಮಾಡ್ಬೇಕಲ್ಲ. ನಾನು ಕೂಡ, ನಾನಿರ್ಬೋದು, ಜಾರಕಿಹೊಳಿ ಅವ್ರು ಇರ್ಬೋದು, ಸಿ ಎಂ ಇರ್ಬೋದು, ರಾಹುಲ್ ಗಾಂಧಿ ಅವರು ಇರ್ಬೋದು, ಖರ್ಗೆ ಸಾಹೇಬ್ರು ಇರ್ಬೋದು, nobody is above the law, nobody is above the constitution. Why is R S S above the law and constitution ಅಂತ ಕೇಳ್ತಾ ಇರೋದು ನಾನು ಅಷ್ಟೇ.
ಖರ್ಗೆ ಅವರ ಸ್ಟೇಟ್ಮೆಂಟ್ ಸರ್, ಅಮಿತ್ ಶಾ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಖರ್ಗೆ ಅವರ ಒಂದು ಆಸೆ ಈಡೇರಲ್ಲ ಅನ್ನೋ ಒಂದು ಮಾತು ಹೇಳಿದ್ದಾರೆ.
ಬಿ ಜೆ ಪಿ ಇರೋ ತನಕ ಈಡೇರಲ್ಲ. ಇವತ್ತಿಲ್ಲ ನಾಳೆ ನಾವು ಬರ್ತೀವಲ್ಲ. ಹ್ಮ್ ಈಗ ನಾನು ಹೇಳ್ದಂಗೆ we have to do as per law ಅಲ್ಲ. ಇವರೆಲ್ಲ ಬಿ ಜೆ ಪಿ, ನಾನು ಅವತ್ತೇ ಹೇಳಿದ್ದೇನಲ್ರಿ, ಬಿ ಜೆ ಪಿಯವರು RSSನ ಗುಲಾಮರು. ಈಗ ಯಾರಾದರೂ ಇಷ್ಟು ತಿಂಗ್ ಒಂದು ತಿಂಗಳಾಗ್ತಾ ಬಂತ ಇದು ಆ, ನಿಮ್ಮ ಪಥಸಂಚಲನದ ಇಶ್ಯೂ ಆಗಿ ಒಂದು ತಿಂಗಳಾದ್ಮೇಲೆ ಇವತ್ತು ಆರ್ ಎಸ್ ನಿನ್ನೆ RSS ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ಇವು ಒಂದ್ ತಿಂಗಳು ಹಾದಿ ಬೀದಿನಲ್ಲೆಲ್ಲ ಯಾರ್ರೀ ಬೈತಾ ಬೈಕೊಂಡು ಓಡಾಡ್ತಾ ಇದ್ರು? ಬಿ ಜೆ ಪಿಯವರು. ಏನು ಒಬ್ರಿಗಿಂತ ಒಬ್ರು ಮೇ ಮೈ ಮೇಲೆ ಬಿದ್ದಿ RSS ಬಗ್ಗೆ ಪ್ರೊಟೆಕ್ಷನ್ನು. ಯಾಕಂದ್ರೆ ಅಲ್ಲಿ ಅವರು ಬಾಯಿ ತೆಗೆದು ನಮಗೆ ಬೈದಿಲ್ಲ ಈ ವಿಚಾರದಲ್ಲಿ ಅಂದ್ರೆ ಅಲ್ಲಿ ಕೇಶವ ಕೃಪಾದಲ್ಲಿ ನೆಕ್ಸ್ಟ್ ಟೈಮ್ ಬಿ ಫಾರ್ಮ್ ಕೊಡಲ್ಲ. ಬಿ ಜೆ ಪಿಯ ರಾಷ್ಟ್ರ ಅಧ್ಯಕ್ಷರು ಯಾಕ್ರಿ ಇನ್ನ ತೀರ್ಮಾನ ಆಗಿಲ್ಲ ಹೇಳಿ? Because R S S is not decided. B J P is R S S political front ಅಂತ ಅವರೇ ಒಪ್ಕೊಂಡಿದ್ದಾರೆ. ಸುಮ್ಮನೆ ಇದು ನಾಟಕ ಏನು, ಸೋಷಲ್ಲು, ಕಲ್ಚರಲ್ಲು, ದೇಶದ ಐಕ್ಯತೆಗಾಗಿ, ದೇಶಕ್ಕಾಗಿ ಅಂತ ಎಲ್ಲ ನಾಟಕ ಇವ್ರದ್ದು. ಇವರು ನೀವು ಬಿ ಜೆ ಪಿ ಪಕ್ಷದ ಒಫಿಷಿಯಲ್ ನೀವು ಸಾಮಾಜಿಕ ಜಾಲತಾಣದ ರಿಲೀಸು ಅಥವಾ ಮೀಡಿಯಾ ರಿಪೋರ್ಟ್ ರಿಲೀಸ್ ನೋಡಿ, ನೂರು ವರ್ಷ RSS ಆದಾಗ ಒಂದು ಇನ್ಫೋಗ್ರಾಫಿಕ್ ಮಾಡಿದ್ದಾರೆ. ಆ ಇನ್ಫೋಗ್ರಾಫಿಕ್ನಲ್ಲಿ RSSನ ಎಜುಕೇಶನ್ ವಿಂಗ್ ಯಾವುದು, ಕಲ್ಚರಲ್ ವಿಂಗ್ ಯಾವುದು, ಬೇರೆ ಬೇರೆ ವಿಂಗ್ಸ್ ಅನ್ನ ಅವ್ರು ತೋರಿಸಿದ್ದಾರೆ. ಪೊಲಿಟಿಕಲ್ ವಿಂಗ್ನಲ್ಲಿ ಬಿ ಜೆ ಪಿ ಇದೆ. ಅದು ಹಾಕಿದ್ದು ಯಾರು? ಕಾಂಗ್ರೆಸ್ ಹಾಕಿಲ್ಲ, ಬೇರೆ ಯಾರೋ ಹಾಕಿಲ್ಲ. ಅದನ್ನ ಪೋಸ್ಟ್ ಮಾಡಿದ್ದು, ಅದನ್ನ ಮೀಡಿಯಾ ರಿಲೀಸ್ ಮಾಡಿದ್ದು ಅಧಿಕೃತವಾದಂತ ಬಿ ಜೆ ಪಿ ಪಕ್ಷದವರು.
ಸೊ ಅವ್ರು ಹೇಳಲೇಬೇಕಲ್ಲ, ಅವ್ರು ಹೇಳಲೇಬೇಕಲ್ಲ, ಇವ್ರ ಅಸ್ತಿತ್ವ ಇರೋದೇ RSS ಇರೋ ತನಕ.